ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಕನ್ನಡವೇ ಸತ್ಯ. ಉದ್ಯೋಗ, ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, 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 ಉದ್ಯೋಗ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ಪಕ್ಷಕ್ಕೆ, ವಾಟಾಳ್ ಪಕ್ಷಕ್ಕೆ.
ಈ ಒಂದು ನಿಮಿಷ. ಈಗ ನಾವು ಮಾತಿನಂತೆ
ಒಂಚೂರು ಮೊಬೈಲ್ ಹಿಂದೆ ತೆಗಿ, ಒಂಚೂರು ಹಿಂದೆ ಇಟ್ಕೊಳ್ಳಿ ನಮ್ಮ ಮೊಬೈಲ್.
ಬಂದಿದ್ದೀವಿ. ನಿನ್ನೆ ನಮ್ಮಲ್ಲಿ ಈಗ ಗೋವಿಂದ್ ಅವರಿದ್ದಾರೆ, ಕುಮಾರ್ ಇದ್ದಾರೆ, ಮಂಜುನಾಥ್ ದೇವ್ ಇದ್ದಾರೆ.
ಒಂಚೂರು ಕ್ಯಾಮ್ರಾ ಹಿಂದೆ ತಗೋ. ನಂದ ಇಲ್ಲ, ಇವ್ರದ್ದು.
ನಂದಾದ್ಮೇಲೆ ಗಿರೀಶ್ ಗೌಡ ಒಂದಿಬ್ಬ 2-3 ನಿಮಿಷ ಮಾತಾಡ್ತಾರೆ, ದಯಮಾಡಿ ತಗೊಳ್ಳಿ. ಈಗ ಒಂದು ತಮಗೆ ಹೇಳ್ತೀನಿ, ಕನ್ನಡ ನಾಮಫಲಕವನ್ನ ಕರ್ನಾಟಕದಲ್ಲಿ ಮೊದಲು ಕಿತ್ತಾಕಿದವರು ಕನ್ನಡ ಒಕ್ಕೂಟ.
ನನ್ನ ಹೆಗಲ ಮೇಲೆ ಇಡಿ ಹಂಗೆ.
ಮಂತ್ರಿ ಮಹಲ್ ಮುಂದೆ ಹೊಡೆದು ಬಿಸಾಕಿ ಇದಾಗಲಿ ಎಷ್ಟು ವರ್ಷಗಟ್ಟಲೆ ಆಗೋಯ್ತು. ಮತ್ತೆ ಈಗಲೂ ನಾವೇನು ಮಾಡಿದ್ವು, 30ನೇ ತಾರೀಕು
ಒಂಚೂರು ಕೈ ಇಟ್ಕೊಂತೀನಿ.
ಬೆಂಗಳೂರು ನಗರದಲ್ಲಿ
ಯಾ ಗುರು, ಡೌನ್ ಮಾಡೋ ಗುರು ಒಂಚೂರು.
ಯಾವುದೇ ಕನ್ನಡ ನಾಮಫಲಕಗಳು
ಏ ಡೌನ್ ಮಾಡು. ಏನು ಹಿಂದೆ ಇರೋರು ಏನ್ ಮಾಡ್ಬೇಕು ಮತ್ತೆ?
ಹಾಕದೇ ಇದ್ದರೆ, ಯಾವುದೇ ಮಹಲ್ಗಳು ಕನ್ನಡ ನಾಮಫಲಕಗಳನ್ನ ಹಾಕದೇ ಇದ್ದರೆ
ಝೂಮ್ ಇಲ್ವಾ ಕ್ಯಾಮ್ರಾದಲ್ಲಿ?
ಕಾಪಿ ಹಾಕೋ ಬಿಡ್ಗುರು ಯಾರ ಹತ್ರನೇ.
ನಾವು ಮಹಲ್ಗಳ ಮುಂದೆ ಭಾರಿ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಕನ್ನಡ ಒಕ್ಕೂಟ 30ನೇ ತಾರೀಕಿಗೆ ನಾವು ಒಂದು ದಿನಾಂಕವನ್ನು ಪ್ರಕಟ ಮಾಡಿದ್ವಿ.
ಅರ್ಥ ಮಾಡ್ಕೊಬೇಕು ಸ್ವಲ್ಪನಾದ್ರು.
ಅಷ್ಟರೊಳಗಾಗಿ ಚಳುವಳಿ 27 ನಡೀತು. ಕನ್ನಡ ಚಳುವಳಿಗಾರರನ್ನ ಬಂಧಿಸಿದ್ದಾರೆ. 1.5 ದಿನ 2 ದಿನ ಜೈಲಿನಲ್ಲಿ ಇಟ್ಕೊಳ್ಬೇಕಾಗಿರಲಿಲ್ಲ. ನಾವು ಇದನ್ನ ತೀವ್ರವಾಗಿ ವಿರೋಧಿಸ್ತೀವಿ. ನಾವು ಇಲ್ಲಿಗೆ ಬಿಡೋದಿಲ್ಲ. ಕನ್ನಡ ಚಳುವಳಿಗಾರರನ್ನ ಜೈಲಿನಿಂದ ಬಿಡೋವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಅದರಲ್ಲೇನು ಬೇರೆ ಮಾತು ಇಲ್ಲವೇ ಇಲ್ಲ. ಇದು ಸ್ಪಷ್ಟ ಮತ್ತು ನೇರ. ಅದಕ್ಕಾಗಿ ಇವತ್ತು ನಮ್ಮ 30ನೇ ತಾರೀಕಿನ ಚಳುವಳಿ ಜೊತೆಗೆ ಇದು ನಮಗೆ ಸೇರ್ತು ಮಾಡಿದ್ದೀನಿ. ನಾನು ತಮಗೆ ಹೇಳ್ತೀನಿ, ಇವತ್ತು ಕೆಲವರು ಉಪದೇಶ ಮಾಡಿದ್ದಾರೆ, ಬಹಳ ಕಲ್ಲು ಹೊಡಿಬಾರ್ದಾಗಿತ್ತು, ಬೋರ್ಡ್ ಕೀಳಬಾರ್ದಾಗಿತ್ತು ಅಂತ. ಏನು ನಾವೇನು ಮುತ್ತಿಕ್ಕಾಗತ್ತಾ, ಕೈ ಮುಗಿಯಕ್ಕಾಗತ್ತಾ? ಕಲ್ಲು ಹೊಡೆದ್ರೆ ಅವರು ನಾಮಫಲಕ ಬದಲಾವಣೆ ಮಾಡೋದು, ಅದರ ಬಗ್ಗೆ ಬೇರೆ ಮಾತೇನಿಲ್ಲ. ಅದ್ರ ಬಗ್ಗೆ ಇದು ಹೇಳೋದು ಬೇಕೇ ಇಲ್ಲ. ಒಬ್ರು IT BT ಅವರು ಇವತ್ತು ಮಾತಾಡಿದರೆ, ಏನೇ ಆದರೂ ಕಾನೂನನ್ನ ಕೈಗೆ ತೆಗೆದುಕೊಳ್ಬಾರ್ದು ಅಂತೇಳಿ. IT BT ಅವರು ನಮ್ಮ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ವಿಚಾರಗಳನ್ನ ನಾವು ಹೇಳ್ತಾ ಹೋದರೆ, ಇವರು IT BT ಒಬ್ಬ ಕನ್ನಡದವನಿಗೆ ಪ್ರಾಮಾಣಿಕವಾಗಿ ಉದ್ಯೋಗ ಕೊಟ್ಟಿಲ್ಲ. ಒಬ್ಬ ಕನ್ನಡದವನಿಗೆ ಉದ್ಯೋಗ ಕೊಟ್ಟಿಲ್ಲ. ಇವರು ಇವತ್ತು ನಮಗೆ ಬುದ್ಧಿವಾದ ಹೇಳ್ತಾರೆ, ನೀವು ಹೀಗಿರ್ಬೇಕು, ಕಾನೂನು ಕೈ ತಗೊಳ್ಬೇಡಿ ಅಂತ.
ಉಪದೇಶ
ಏನ್ ಮಾಡಬೇಕು? ಊದುಬತ್ತಿ ತಂದು ಕೈ ಮುಗಿಯೋಣವಾ, ಹರಿಕತೆ ಮಾಡೋಣವಾ?
ಬಂಧನ ಆದಮೇಲೆ
ಏ ಕ್ಯಾಮ್ರಾ ಹಿಂದೆ ತಗೋ.
ಅದರ ಬಗ್ಗೆ ಅನೇಕ ಹೋರಾಟಗಳನ್ನ ಈಗ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹಿಂದೆ ಡೌನ್ ಮಾಡೋಣ ಸ್ವಲ್ಪ ಕ್ಯಾಮ್ರಾ.
ಇವತ್ತಿನ ನಮ್ಮ ಹೋರಾಟ karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಬೇಕು ಅಂತ ಹೇಳಿ,
ಏ ನಿಮ್ದು LED ಎಲ್ಲ ಹಿಂದೆ ಬರ್ತದೆ, ಮುಂದೆ ಸೈಡ್ ಬಾ.
ಅದೇ.
ಹಿಂದಕ್ ತಗೋ ಕ್ಯಾಮ್ರಾ, ಹಿಂದಕ್ ತಗೋ.
karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ
ಅವ್ರು ಲೋಕೇಣ ಏನ್ ಹೊಡಿತೆ? ಹಿಂದಕ್ ತಗೋ, ಇಲ್ಲಿ ಎಲ್ಲಾರ್ಗು ಅಡ್ಡ ಆಗ್ತದೆ.
ಮೊನ್ನೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. 60% ನಾಮಫಲಕ ಕನ್ನಡದಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ದಾರೆ. ನಾವು ಅದಕ್ಕೆ ಕಾಯ್ತೀವಿ. ಮುಖ್ಯಮಂತ್ರಿಗಳ ಮೇಲೆ ನಮಗೆ ನಂಬಿಕೆ ಇದೆ. ಕೂಡಲೇ ಮುಖ್ಯಮಂತ್ರಿಗಳು, ಯಾಕೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಹಿಂದೆ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿದ್ದರು.
ಹಿಂದಕ್ ತಗೋ, ಹಿಂದಕ್ ತಗೋ ಲೋಕೇನ.
ಆ ನಂಬಿಕೆ ನಮಗಿದೆ. ನಾವು ಹಾಗಂತ ಹೇಳಿ ಮುಖ್ಯಮಂತ್ರಿ ಬಗ್ಗೆ ಹಗುರವಾಗಿ ಮಾತಾಡಲ್ಲ.
LCD ಬರ್ತದೆ.
ಅವ್ರಿಗೆ ಕಾಲಾವಕಾಶ ಕೊಡ್ತೀವಿ. ನೀವು ಮಂತ್ರಿಮಂಡಲವನ್ನು ಕರೆದು ಚರ್ಚೆ ಮಾಡಿ ಈ ಕೂಡಲೇ ನಗರಸಭೆಗೆ ಆದೇಶ ಹೊರಡಿಸಿದಿರ, ಆದರೆ ಕಾರ್ಯಗತ ಆಗಬೇಕು. ಇಂಥ ಆದೇಶಗಳು ಸುಮಾರು 100-150 ಆದೇಶಗಳಾಗಿದೆ. ಆದರೆ ಇವತ್ತಾದರೂ ಕೂಡ ನೀವು ಗ್ರಾಮಾಂತರ, ನಿನ್ನೆ ಹೇಳಿದೆ ನಾನು, ನೀವು ಗ್ರಾಮಾಂತರ ಪ್ರದೇಶದಿಂದ ಬಂದಂಥವರು, ನಿಮಗೆ ಕನ್ನಡದ ಮೇಲೆ ಕಾಳಜಿ ಇದೆ, ದಯಮಾಡಿ ನಿಮ್ಮ ಕಾಲದಲ್ಲಿ ಕನ್ನಡವನ್ನು ಆಡಳಿತ ಭಾಷೆ ಮಾಡಿ ಮತ್ತು ನಾಮಫಲಕ ಕನ್ನಡದಲ್ಲೇ ಇರಬೇಕು ಅಂತ ಸುಗ್ರೀವಾಜ್ಞೆ ಹೊರಡಿಸಿ ಅಂತ ಹೇಳ್ಬಿಟ್ಟು ಹೇಳಿದ್ದು, ಅದನ್ನು ಮಾಡಿದ್ದಾರೆ. ದಯಮಾಡಿ ನಾನು ಹೇಳ್ತೀನಿ, ಈ ಕೂಡಲೇ ಕನ್ನಡಿಗರು ಬಂಧನ ಆಗಿರೋರು ಅವ್ರು ಹೋಗಿ ಅಂದ್ರು ಹೋಗಲ್ಲ ಅಂತ ಇದ್ದಾರೆ ಅಂತ ಹೇಳಿದ್ರು. ಅದೆಲ್ಲ ಸುಳ್ಳು. ದಯಮಾಡಿ ಅವರು ಬಿಡುಗಡೆ ಆಗಬೇಕು, ಇದು ನಮ್ಮ ಹಕ್ಕೊತ್ತಾಯ. ಯಾಕೆಂತಂದ್ರೆ ನಾನಾಗಲಿ, ನಾನು ಹೇಳಿದೆ ನಿನ್ನೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು 108 ಇರ್ಬೋದು, ಆದರೆ ಕನ್ನಡದ ವಿಚಾರದಲ್ಲಿ ನಾವೆಲ್ಲ ಒಂದೇ. ನಾವು ನಾನು ಮಾಡಿದ್ದು ತಾನು ಮಾಡಿದ್ದು ಅಂತ ಹೇಳೋದಿಲ್ಲ. ಹಿರಿಯರು ನಮಗೆ ಈ ಹೋರಾಟದ ಹಾದಿಯನ್ನು ಹಾಕೊಟ್ಟಿದ್ದಾರೆ. ಅವರೆಲ್ಲರನ್ನು ನೆನೆಸ್ಕೊಂಡು ಇವತ್ತು ಕನ್ನಡ ಒಕ್ಕೂಟ ವಾಟಾಳ್ ನಾಗರಾಜರವರ ನೇತೃತ್ವದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಅಭಿಯಾನವನ್ನ ಇವತ್ತಿನಿಂದ ಪ್ರಾರಂಭ ಮಾಡಿದ್ದೀವಿ. ಇದು ನಿಲ್ಲೋದಿಲ್ಲ. ಈಗಾಗಲೇ ಹೇಳಿದ್ದಾರೆ, ಸರ್ಕಾರ ಯಾವುದೇ ತೀರ್ಮಾನ ಇಂಥ ಹೋರಾಟಗಳಾಗುವಾಗ ಸರ್ಕಾರ ಕನ್ನಡ ಪರ ಹೋರಾಟಗಾರರನ್ನ ಕರೆದು ಸಭೆ ಮಾಡಿ ಚರ್ಚೆ ಮಾಡ್ತಾ ಇದ್ರು. ಅದು ಇವಾಗ ಇಲ್ಲ, ಅದು ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ದಯಮಾಡಿ ಕನ್ನಡಿಗರು ಸತ್ತಿಲ್ಲ, ಇನ್ನು ಬದುಕಿದ್ದೀವಿ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ಬೇಕಾಗುತ್ತೆ. ಅದಕ್ಕೆ ರಾಜ್ಯ ಸರ್ಕಾರ ಅವಕಾಶ ಕೊಡಬಾರ್ದು. ಮುಂದೇನಾದ್ರೂ ಆದ್ರೆ ರಾಜ್ಯ ಸರ್ಕಾರವೇ ಹೊಣೆ ಆಗುತ್ತೆ.